September 21 ನಮ್ಮ ತಂಡದಿಂದ ಬರ್ತಿರುವಂತ ಸಿನಿಮಾ, ಕ್ಷಿತಿ ಸುವರ್ಣ ಫಸ್ಟ್ ಟೈಮ್ ಡೈರೆಕ್ಟ್ ಮಾಡ್ತಿರುವಂತ cinema, starring Priyanka ma'am, Praveen Singh Sisodia, Zarina Wahab. There are so many amazing actors in this film. So ಈ ಸಿನಿಮಾ ನಾನು ಯಾಕೆ ಇಂಟ್ರೊಡ್ಯೂಸ್ ಮಾಡ್ಬೇಕು ಅಂತ ಸ್ಟಾರ್ಟ್ ಮಾಡಿದೆ ಅಂದ್ರೆ, ಮೊದಲು ಈ ಸಿನಿಮಾ ಕತೆ ಕೇಳಿದ್ದೆ ನಾನು ಇವ್ರ ಹತ್ರ. ಸೊ ನಾನು ಆಮೇಲೆ ಹೋಗ್ಬಿಟ್ಟು ನಮ್ಮ ಚರಣ್ ಅವ್ರಿಗೆ, ಸರ್, ಒಂದು ಅದ್ಭುತವಾದ ಕತೆ ಇದೆ, ಮಾಡೋಣ ಅಂತ ಹೇಳಿದಾಗ ಈ ಸಿನಿಮಾಕ್ಕೆ ಒಂದು ಸ್ಟಾರ್ಟ್ ಅಂತ ಸಿಕ್ತು. ಈ ಸಿನಿಮಾದ ಶೂಟಿಂಗ್ ಬೆಂಗಳೂರಲ್ಲಿ ಒಂದು 25 ದಿವಸ ನಡೆಯುತ್ತೆ. ಒಂದು 15 ದಿವಸ ಪುಣೆ, ಮುಂಬೈ ಈ ಜಾಗಗಳಲ್ಲಿ ನಡೆಯುತ್ತೆ. ಮುಂದೊಂದು ಡೈರೆಕ್ಟರ್ ಮಾತಾಡ್ತಾರೆ. ಅದಕ್ಕಿಂತ ನಾನು ಪ್ರೊಡಕ್ಷನ್ ಟೀಮ್ ಒಂಚೂರು ಇಂಟ್ರೊಡ್ಯೂಸ್ ಮಾಡ್ಬಿಡ್ತೀನಿ. Amit Awasthi, who is the vice president of Reliance Entertainment, is on board as a producer for this film. ಅದ್ರ ಜೊತೆಗೆ ಅನಿಲ್ ಚೌಧರಿ ಅವರು, ಆಮೇಲೆ ರಮೇಶ್ ಭಂಡಾರಿ ಅವರು, ವಿಸಿಕಾ ಫಿಲ್ಮ್ಸ್, ಹೀಗೆ ಅನೇಕ ಜನ ನಮ್ಮ ಜೊತೆ ಕೈ ಜೋಡಿಸಿ ಇದೊಂದು ಅದ್ಭುತವಾದ ಪ್ರಾಜೆಕ್ಟ್ ನ ಸ್ಟಾರ್ಟ್ ಮಾಡ್ತಾ ಇದೀವಿ. ಮೊದಲನೇದಾಗಿ ನಮ್ಮ ನಿರ್ದೇಶಕರು ಮಾತಾಡ್ತಾರೆ, ಅವರ ಟೀಮ್ ಎಲ್ಲ ಇಂಟ್ರೊಡ್ಯೂಸ್ ಮಾಡ್ತಾರೆ.
ನಮಸ್ಕಾರ. ನನ್ನ ಕನ್ನಡ ಸ್ವಲ್ಪ ಮ್ಯಾನೇಜ್ ಮಾಡಿ. ಬಟ್ ನಾನ್ ಕರೇನ್ ಶೆಟ್ಟಿ ಸುವರ್ಣ ಅಂತ. ಇದು ನನ್ನ ಫಸ್ಟ್ ಪಿಕ್ಚರ್. ನನ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಇಲ್ಲಿದ್ದೇನೆ ಹುಡುಗಿ, ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತೆ September 21 ಅಂತ ಚಿತ್ರದ ಹೆಸರು. ಮತ್ತೆ pleasure, it's a pleasure having Praveen Singh Sisodia sir and Priyanka ma'am on board. It's definitely a pleasure. Thank you so much to both of you to be on board. ಮತ್ತೆ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ. ನಮ್ಮ DOP sir Anil sir ಅಂತ, ಅವ್ರು ಸಹ ಇದ್ದಾರೆ. ನಮ್ಮ writer sir Raj sir, Vinay sir ಸಹ ಇದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ ಆಗಿ. ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿ. It's a very very special film to me at least. ನನ್ನ ಫಸ್ಟ್ ಪಿಕ್ಚರ್, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Specially thank you, thank you so much for coming today, sir. ತುಂಬಾ ಖುಷಿ ಆಯ್ತು. Thank you so much. ಅದು ಸ್ವಲ್ಪ ಸೀಕ್ರೆಟ್ ಸರ್. ಅದು ಮತ್ತೆ ಪಿಕ್ಚರ್ ಆದ್ಮೇಲೆ ಅದು ರಿವೀಲ್ ಆಗ್ತದೆ. ಹೌದು, ಲವ್ ಬಿಯಾಂಡ್ ಮೆಮೊರಿ ಅಂತ ಅದರದ್ದು ಸಬ್ ಇದು. It's not a love story. It's actually speaking about a very important and a serious disease. ಅದು ಅದರದ್ದು ಹೆಸರು ಆಲ್ಝಮರ್ಸ್. ಈಗ ಅದು ತುಂಬಾ ಸ್ಪ್ರೆಡ್ ಆಗ್ತಾ ಉಂಟು world wide. Every 3 seconds world ಅಲ್ಲಿ ಒಂದು ಕೇಸ್ ಡಿಟೆಕ್ಟ್ ಆಗ್ತಾ ಉಂಟು ಆಲ್ಝಮರ್ಸ್. ಇದು ಅಷ್ಟು ಸ್ಪ್ರೆಡ್ ಆಗ್ತಾ ಉಂಟು. ಅಂಡ್ the Nick name ಆದ್ರೆ ಇದು ಡಿಸೀಸ್ ಅದು ಡೆತ್ ಬಿಫೋರ್ ಡೆತ್ ಅಂತ. ಇದ್ರದ್ದು ಯಾವ್ದು ಮೆಡಿಕೇಶನ್ ಇವತ್ತುವರೆಗೆ ಬರಲಿಲ್ಲ. ಇವತ್ತುವರೆಗೆ ವರ್ಲ್ಡ್ ಅಲ್ಲಿ ಯಾವ್ದು ಸಹ ಮೆಡಿಕೇಶನ್ ಇಲ್ಲ. ಮೆಡಿಕೇಶನ್ಸ್ ಉಂಟು, ಖಾಲಿ ಡಿಟೀರಿಯೊರೇಷನ್ ಪ್ರೋಸೆಸ್ ಸ್ವಲ್ಪ ಸ್ಲೋ ಮಾಡ್ಲಿಕ್ಕೆ ಅಲ್ಲ, but there is no cure to this disease in the world till now, until now. ಅದಕ್ಕೆ ಇದು ಡಿಸೀಸ್ ಬಗ್ಗೆ ಎಲ್ಲರಿಗೆ ಗೊತ್ತಾಗ್ಬೇಕು, ಯಾಕಂದ್ರೆ ಇದು ವೈಡ್ ಸ್ಪ್ರೆಡಿಂಗ್ ಡಿಸೀಸ್ ಅಲ್ಲ. ಅದಕ್ಕೆ ಇದು ಚಿತ್ರ ಒಂದು ಉದ್ದೇಶ ಮಾಡಿದ್ದೇವೆ. ಸ್ಟಾರ್ ಕಾಸ್ಟ್ ಅಲ್ಲಿ ನಮ್ಮ ಹತ್ರ ಪ್ರವೀಣ್ ಸರ್ ಇದ್ದಾರೆ, ಪ್ರಿಯಾಂಕಾ ಮ್ಯಾಮ್ ಇದ್ದಾರೆ, ಮತ್ತೆ ಬಾಂಬೆಯಿಂದ ಸ್ವಲ್ಪ ಆಕ್ಟರ್ಸ್ ಇದ್ದಾರೆ ನಮ್ಮ ಹತ್ರ. ಅಮಿತ್ ಬಹಲ್ ಅಂತ ಇದ್ದಾರೆ ನಮ್ಮ ಹತ್ರ, ಅಜಿತ್ ಸರ್ ಅಂತ ಇದ್ದಾರೆ. ಅವರೆಲ್ಲ ಬಾಲಿವುಡ್ ಇಂದ ಬರ್ತಿದ್ದಾರೆ. ಸಚಿನ್ ಪಾಟೇಕರ್ ಇದ್ದಾರೆ, ಮತ್ತೆ ನಮ್ಮ ಅಂಕಿತಾ ಜಯರಾಮ್ ಇದ್ದಾರೆ. ಅದಕ್ಕೆ ಎಲ್ಲರೂ ಬರ್ತಿದ್ದಾರೆ ಸರ್. ಜರೀನಾ ವಹಾಬ್ ಮ್ಯಾಮ್ ಮೇನ್, ಅವರು ಸಹ ಒಂದು ಕೀ ಕಿರ್ದಾರಿಗೆ ಮಾಡ್ತಿದ್ದಾರೆ ಇದ್ರಲ್ಲಿ. ಇವತ್ತು ಅವರು ಪ್ರೆಸ್ ಮೀಟಿಗೆ ಬರ್ಲಿಕ್ಕೆ ಆಗ್ಲಿಲ್ಲ, ಬಟ್ ಹೌದು, ಜರೀನಾ ವಹಾಬ್ ಮ್ಯಾಮ್ ಬಾಲಿವುಡ್ ಆಕ್ಟರ್, ಅವ್ರು ಸಹ ಇದ್ದಾರೆ ಇದು ಫಿಲ್ಮ್ ಅಲ್ಲಿ.
ಎಲ್ಲ ಬಾಲಿವುಡ್ ಜಾಸ್ತಿ ಮಾಡ್ತಿರೋಂಥ ಪ್ಯಾನ್ ಆಗುತ್ತಾ ಇದು ಏನಾದ್ರು ಸಿನಿಮಾ ಇದು?
ಪ್ಯಾನ್ ಇಂಡಿಯಾ ಸರ್, ಬಾಲಿವುಡ್ ಜಾಸ್ತಿ ಅಂದ್ರೆ ನಮ್ಗೆ ಹಿಂದಿ ಲ್ಯಾಂಗ್ವೇಜಿಗೆ, ಯಾಕಂದ್ರೆ ಇಂಟರ್ನ್ಯಾಷನಲ್ ಫೆಸ್ಟಿವಲ್ಸ್ಗೆ ನಮ್ದು ಕೀ ಇದು ಮಾಡ್ತಾ ಇರೋದು. ಇಂಟರ್ನ್ಯಾಷನಲಿ ಆಡಿಯನ್ಸ್ಗೆ ಮತ್ತೆ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಸ್ಗೆ ನಾವು ಇದು ಸಬ್ಮಿಟ್ ಮಾಡ್ಬೇಕಂತ, ಅದಕ್ಕೆ ಆಗಿ ಇದು ಮಾಡ್ತಾ ಇರೋದು.
ಯಾವಾಗಿಂದ ಶೂಟಿಂಗ್ ಶುರು ಆಗುತ್ತೆ?
26th ಇಂದ ಸರ್, ಮೇ 26th ಇಂದ.
ಬೇರೆ ಲೊಕೇಶನ್ಸ್?
ಬ್ಯಾಂಗ್ಳೂರಲ್ಲಿ 25 ಡೇಸ್ ಅಂತ ಶೂಟ್ ಆಗ್ತಾ ಇದೆ. ಮತ್ತೆ ಪುಣೆ ಮತ್ತೆ ಮುಂಬೈಯಲ್ಲಿ ಸ್ವಲ್ಪ 15 ಡೇಸ್ ಶೂಟ್ ಮಾಡ್ತಿದ್ದೇವೆ ಸರ್. ಹಾ, ನಮ್ಮ ಫಾಕ್ಸ್ ಆನ್ ಸ್ಟೇಜ್ ಬಿ ಬೆಲ್ಜಿಯಂ ಅಂತ ಬಿಗೆ ಬೆಲ್ಜಿಯಂ ಇದು ಪ್ರೊಡಕ್ಷನ್ ಹೌಸ್ ನಮ್ಮ ಜೊತೆ ಬಂದಿದ್ದಾರೆ. ಫೆಡ್ರಿಕ್ ಡಿ ವಾಸ್ ಸರ್ ನಮ್ಮ ಒಟ್ಟಿಗೆ ಒನ್ ಆಫ್ the producers ಅಲ್ಲಿ ಬಂದಿದ್ದಾರೆ from foreign, that is Belgium, from Belgium. So Fox on Stage B is connected with us as one of the producers.
Your experience?
ನನ್ನ ಎಕ್ಸ್ಪೀರಿಯನ್ಸ್ ತುಂಬಾ ಒಳ್ಳೆ ಇತ್ತು ಸರ್. ನಾನ್ ಬಂದಿದ್ದು ಒಂದು ಶಾರ್ಟ್ ಫಿಲ್ಮ್ ಮಾಡಿ ರೀಸೆಂಟ್ಲಿ, ಹೈಡ್ ಅಂಡ್ ಸೀಕ್ ಅಂತ. Hide and seek short film ಅಲ್ಲಿ ಬಂದಿದ್ದು. ಅದಕ್ಕೆ ತುಂಬಾ ನಾಮಿನೇಷನ್ಸ್ ಮತ್ತೆ ಅವಾರ್ಡ್ಸ್ ಬಂದಿದೆ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಸ್ ಮತ್ತೆ ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಸ್ ಅಲ್ಲಿ. ಅದೇ ಇದು ಪಿಕ್ಚರ್ಗೆ ಸಹ ಹಾಗೇನೆ ತಕೊಂಡು ಹೋಗುವ ಅಂತ ಅದು ಇದು.
ಯಾರು?
ಮಂಗಳೂರು.
ಮಂಗಳೂರು. ಭಾಷೆನೇ ಗೊತ್ತಾಗುತ್ತೆ.
ಎಲ್ಲ ನನ್ನ ಪತ್ರಕರ್ತರ ಬಂಧುಗಳೇ, ಮಾಧ್ಯಮದವರೇ, ನನ್ನ ಸ್ನೇಹಿತರೇ, ಇವತ್ತು ನಾನು ಇಲ್ಲಿ ಬಂದಿರೋದು ಎಷ್ಟು ಅತ್ಯಂತ ಖುಷಿ ಅಂತ ಸುಮ್ಮನೆ ಒಂದು ಕ್ಲೀಶೆ ಹೇಳೋಕ್ಕಾಗಲ್ಲ, ನಿಜವಾಗ್ಲೂ. ಯಾಕೆ ಅಂತಂದ್ರೆ ನಾನು ಒಬ್ಬ ಮಹಿಳೆಯರ ಮಧ್ಯ ಬೆಳೆದವನು. ಗೌರಿ ಇರ್ಬೋದು, ಕವಿತಾ ಇರ್ಬೋದು, ನಮ್ಮ ತಾಯಿ ಇರ್ಬೋದು, ಅವ್ರ ಮಧ್ಯೆ ಬೆಳೆದಿರೋದು. ಇವತ್ತು ಎಷ್ಟು ಒಂದು ಅದ್ಭುತವಾದ ದಿನ ಒಂದು ಕನ್ನಡಕ್ಕೆ, ಕರ್ನಾಟಕಕ್ಕೆ ಮತ್ತು ಭಾರತಕ್ಕೆ. ಇದೊಂದು ಪ್ಯಾನ್ ಇಂಡಿಯಾ ಸಿನಿಮಾ. ಒಬ್ಬ 21 ವರ್ಷದ ಮಹಿಳೆ ಒಂದು ನಿರ್ದೇಶನ ಮಾಡ್ತಾ ಇರೋದು, mostly youngest woman director in India, I think. So Karan ಸೃಷ್ಟಿ ಸುವರ್ಣ, ನಮ್ಮ ಸ್ನೇಹಿತ ಚರಣ್ ಅವರ ಮಗಳು, ಅವರು ನಿರ್ದೇಶನ ಮಾಡ್ತಾ ಇರೋದು ಈ ಸಿನಿಮಾ. ಅದು ಒಂದು ಹೆಮ್ಮೆಯ ವಿಷಯ. ಮತ್ತೆ ಒಂದು ಮಹಿಳೆ ನಿರ್ದೇಶನ ಮಾಡ್ತಾ ಇರೋದು, ಮತ್ತೆ ನನ್ನ ಸ್ನೇಹಿತರಾದ, ನನ್ನ ಗೆಳೆಯರಾದ, ನನ್ನ ತುಂಬಾ ಒಂದು ನಮ್ಮ ಕುಟುಂಬದವರಾದ ಒಂದು ಹಿರಿಯ ನಟಿ, ವೆರಿ ಪಾಪ್ಯುಲರ್ ಖ್ಯಾತ ನಟಿ ಪ್ರಿಯಾಂಕಾ ಉಪೇಂದ್ರ ಅವರು ಒಂದು ಮೇನ್ ಲೀಡ್ ಅಲ್ಲಿ.
ಮುಖ್ಯ ಪಾತ್ರ ಅಲ್ಲ, ಪ್ರಮುಖವಾದ ಪಾತ್ರ ಅಲ್ಲ, ಮೇನ್ ಲೀಡ್ ಆಗಿ ಒಂದು ಮಹಿಳೆ ನಿರ್ದೇಶನ, ಒಬ್ಬ ಮಹಿಳೆ ನಾಯಕ ನಟಿ. ಸೊ ಈ ತರ ಇಬ್ಬರು ಮಹಿಳೆಯರು ಸೇರಿ ಈ ತರ ಒಂದು ಅದ್ಭುತವಾದ ಒಂದು ಕತೆ, ಒಂದು ಸೂಕ್ಷ್ಮವಾದ ಕತೆ, ಒಂದು ಸಿನಿಮಾದ ಮುಹೂರ್ತಕ್ಕೆ ಕ್ಲಾಪ್ ಶಾಟ್ ನೀಡಿರೋದು ನಿಜವಾಗ್ಲೂ ಹೆಮ್ಮೆಯ ವಿಷಯ. ಯಾಕಂತಂದ್ರೆ ನಿಜವಾಗ್ಲೂ it's India is come of age. ಒಂದು ಮಹಿಳೆ ಒಬ್ಬ ನಿರ್ದೇಶನ, ಒಂದು ಮಹಿಳೆ ನಾಯಕ ನಟಿಯಾಗಿ ಮಾಡ್ತಾ ಇರೋದು. ಮತ್ತು ಇಲ್ಲಿ ಇನ್ನೊಂದು ಪ್ರಮುಖ ಪಾತ್ರದಲ್ಲಿ ಇನ್ನೊಬ್ಬ ಮಹಿಳೆ ಅಂಕಿತಾ ಅವರು ಒಂದು ಪಾತ್ರ, ಮುಖ್ಯ ಪಾತ್ರ ಮಾಡ್ತಾ ಇರೋದು. ಮತ್ತು ಹಲವಾರು ಮಹಿಳೆಯರು ಕೂಡಿ ಈ ತರ ಒಂದು ಸಿನಿಮಾ ಮಾಡ್ತಾ ಇರೋದು. ಮತ್ತು ಹಿರಿಯ ನಟ ಪ್ರವೀಣ್ ಸಿಂಗ್ ಸಿಸೋಡಿಯಾ ಅವರು ಬಾಂಬೆಯಿಂದ ಬಂದು ಇಲ್ಲಿ ನಮ್ಮ ಜೊತೆಗಿರೋದು, ಅವರು ಒಂದು ಪ್ರಮುಖ ಪಾತ್ರದಲ್ಲಿ ಮಾಡ್ತಾ ಇರೋದು. ನಿಜವಾಗ್ಲೂ ಇವತ್ತು ನನಗೆ ತುಂಬಾ ಸಂತೋಷ ನೀಡಿದೆ, ಖುಷಿ ನೀಡಿದೆ. ಇದೇ ಒಂದು ಸಿನಿಮಾ ರಂಗ, ಚಿತ್ರರಂಗ ಒಂದು ಒಳ್ಳೆ ದಾರಿಯಲ್ಲಿ ಮುಂದುವರಿತಾ ಇದೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಮತ್ತು ಎಲ್ಲ ನಮ್ಮ ಹಿರಿಯ ಪತ್ರಕರ್ತರ ಮಗ ಈ ಒಂದು ಸಿನಿಮಾದ ಸಹ ನಿರ್ಮಾಪಕರಾಗಿ, ಒಂದು ನಿರ್ಮಾಪಕರಾಗಿ ಮ್ಯೂಸಿಕ್ ನೀಡ್ತಾ ಇರೋದು. ಅವರು ನಿರ್ಮಾಪಕರಾಗಿದ್ದಾರೆ, ನಿರ್ದೇಶಕರಾಗಿದ್ದಾರೆ ಮತ್ತು ಇವತ್ತು ಭಾಗಿಯಾಗಿರೋದು ಒಂದು ಒಳ್ಳೆ ಒಂದು ಸಂದೇಶ. September 21 ಒಂದು ಸೂಕ್ಷ್ಮವಾದ ಕತೆ ಮತ್ತು ನಿರ್ದೇಶಕರಾಗಿ 21 ವರ್ಷಕ್ಕೆ ಮಾಡ್ತಾ ಇದಾರಲ್ಲ ಅಂತ ನಮಗೆಲ್ಲ ಹೆಮ್ಮೆ ಇರ್ಬೋದು. ಆದ್ರೆ ಇವರು ಇಮ್ತಿಯಾಜ್ ಅಲಿ ಅಂತ ಒಂದು ದೊಡ್ಡ ನಿರ್ದೇಶಕರ ಸಹ ನಿರ್ದೇಶಕರ ಕೆಲಸ ಮಾಡಿದವರು. ಒಂದು ಶಾರ್ಟ್ ಫಿಲ್ಮ್ ಮಾಡಿ ಅದು ಪ್ರತಿಯೊಂದು ಇಂಟರ್ನ್ಯಾಷನಲ್ ಫೆಸ್ಟಿವಲ್ಸ್ ಹೋಗಿರೋದು, ಒಂದು ಅನುಭವ ಪಡೆದು ಇಲ್ಲಿ ಬಂದಿರೋದು ನಿಜವಾಗ್ಲೂ ಖುಷಿ ಆಗುತ್ತೆ. ನಾನು 2020, 2001ರಲ್ಲಿ, ಎರಡರಲ್ಲಿ ನಿರ್ದೇಶಕರಾದಾಗ ಪತ್ರಕರ್ತರ ಫೇಸ್ ಮಾಡಿದಾಗ ನನಗಿಷ್ಟು ಅನುಭವ ಇರಲಿಲ್ಲ. ಈ ತರ ಮಾಡ್ತಾರೆ ಮಾತಾಡೋದಕ್ಕೆ ಆಗ್ತಾ ಇರ್ಲಿಲ್ಲ, ತಡ್ಪಡಿಸ್ತಾ ಇದ್ದೆ. ತುಂಬಾ ಮೆಚ್ಯೂರ್ ಆಗಿ ಮಾತಾಡಿದ್ದಾರೆ. ಆಲ್ the best ಇಡೀ ತಂಡಕ್ಕೆ ಒಂದು ಒಳ್ಳೇದಾಗ್ಲಿ. ಆಮೇಲೆ ಇವತ್ತು ಮೂರ್ತಿ ದಿನ ಹೇಳ್ತಾ ಇದ್ದೀನಿ, ಒಂದು ವಿಶೇಷವಾದ ಪಾತ್ರದಲ್ಲಿ ಪ್ರಿಯಾಂಕಾ ಉಪೇಂದ್ರ ಅವ್ರು ಮಾಡ್ತಾ ಇರೋದು ತುಂಬಾ ಸಂತೋಷ ನೀಡಿದೆ. ಮತ್ತು ಇದರಲ್ಲಿ ಪ್ರತಿಯೊಂದು ಪ್ರಶಸ್ತಿನೂ ಸ್ವೀಪ್ ಮಾಡ್ತಾರೆ ಅನ್ನೋದು ಇವತ್ತೇ ಹೇಳ್ತಾ ಇದೀನಿ. ಯಾಕಂದ್ರೆ ಒಂದು ವಿಶೇಷ ಪಾತ್ರ, ಒಬ್ಬ ನಟಿ ಈ ತರ ಒಂದು ಪಾತ್ರ ತಗೊಳ್ಳೋದಕ್ಕೆ ಧೈರ್ಯ ಇರಬೇಕು, ಅದನ್ನ ತಗೊಂಡ್ ಮಾಡ್ತಾ ಇದಾರೆ. ಜಾಸ್ತಿ ಹೇಳಕ್ ಹೋಗಲ್ಲ. Very good, all the best to the complete team and rock.
ನೀವೇನ ಪಾತ್ರ ಮಾಡ್ತೀರಾ?
ಇಲ್ಲ ಇಲ್ಲ, ಪಾತ್ರ ಮಾಡ್ತಾ ಇಲ್ಲ. ನಾವು ಅವ್ರ ಸ್ನೇಹಿತರು, ತಂದೆಯವ್ರ ಸ್ನೇಹಿತರು. ಈ ಮೂರ್ತಿ ಶಾಟ್ ನೋಡಕ್ ಬಂದಿದ್ದೀನಿ ಮತ್ತು ಅವರ ಒಂದು ಸಪೋರ್ಟ್ ಮಾಡ್ತೀನಿ. ಮಹಿಳೆಯರು ಈ ತರ ಒಂದು ಧೈರ್ಯವಾದ ಒಂದು ನಿರ್ಧಾರ ಮಾಡಿರೋದು, ಇವ್ರಿಗೆ ಒಂದು 21 ವರ್ಷದ ಮಹಿಳೆ ನಿರ್ದೇಶನ ಮಾಡ್ತಾ ಇರೋದು, ಅವ್ರಿಗೆ ಧೈರ್ಯ ತುಂಬಕ್ಕೆ ಬಂದಿದ್ದೀನಿ. Thank you.
Scared.
ಎಲ್ಲರಿಗೂ ನಮಸ್ಕಾರ. ತುಂಬಾ ತುಂಬಾ ಧನ್ಯವಾದ ಇಂದ್ರಜಿತ್. ನನ್ನ ಲಕ್ಕಿ ಚಾರ್ಮ್ ಅಂತ ಹೇಳ್ಬೋದು. ಯಾವಾಗ ನೋಡಿದ ತಕ್ಷಣ ಒಂದು ಒಳ್ಳೆ ಎನರ್ಜಿ. ನಾನು ಯಾವಾಗ ಕೇಳ್ತಾನೆ ಇರ್ತೀನಿ, ನೀವು ಹೇಗೆ ಇಷ್ಟು ಚಂದ ಕಾಣಿಸ್ತೀರಾ ಯಾವಾಗ ಅಂತ. ನಾವು ಸ್ವಲ್ಪ ಒನ್ ಅವರ್ ಬೆಳಗಿಂದ ಕಷ್ಟಪಟ್ಬಿಟ್ಟು ರೆಡಿ ಆಗ್ಬಿಟ್ಟು ಹೇರ್ ಮೇಕಪ್ ಎಲ್ಲ ಮಾಡ್ಕೊಂಡ್ ಬರ್ಬೇಕು. ಅವ್ರು ಆರಾಮಾಗಿ ಒಂದ್ ಗ್ಲಾಸ್ ಹಾಕೊಂಡು ಒಂದು ಕಾಟನ್ ಶರ್ಟ್ ಅಲ್ಲಿ ಎಷ್ಟು ಗ್ಲಾಮರಸ್ ಆಗಿರ್ತಾರೆ ಅಂದ್ರೆ, ನೋಡಿ, ನಿಮ್ಮಿಂದ ನನ್ಗೆ ಒಂದ್ಸತಿ ಒಂದು ಸ್ವಲ್ಪ ಟಿಪ್ಸ್ ಕೊಡಿ ನಮಗೆ. ಹೌದು ಹೌದು. ಎನಿವೇಸ್, ತುಂಬಾ ಖುಷಿ ಆಗ್ತಿದೆ. ಇದು ಒಂದು ತುಂಬಾ ವಿಶೇಷ ಮುಹೂರ್ತ ನನಗೆ. ಯಾಕಂದ್ರೆ ನನ್ನ ಇಷ್ಟು ಒಂದು 20 ವರ್ಷ, 25 ವರ್ಷದ ಕರಿಯರ್ ನಲ್ಲಿ ನಾನು ಫಸ್ಟ್ ಟೈಮ್ ಒಂದು ಫಿಮೇಲ್ ಡೈರೆಕ್ಟರ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. ನನ್ನ ಚಿಕ್ಕ ಪಾತ್ರ ಮಾಡಿದ ಅಪರ್ಣಾ ಸೆನ್ ಮೂವಿನಲ್ಲಿ back in the day, but this is the first time and also youngest woman director ಅಂತ ಕೇಳ್ಬಿಟ್ಟು ತುಂಬಾ ಖುಷಿ ಆಯ್ತು. ನಿಮ್ಮೆಲ್ಲರಿಗೂ ಗೊತ್ತಿದೆ ದಟ್ ನಾನು ತುಂಬಾ ಹೊಸಬ್ರ ಜೊತೆ ಕೆಲಸ ಮಾಡೋಕೆ ಇಷ್ಟಪಡ್ತೀನಿ, because ಅವ್ರಿಗೆ ಒಂದು ಫ್ರೆಶ್ನೆಸ್ ಇರುತ್ತೆ, ಒಂದು ಎನರ್ಜಿ ಇರುತ್ತೆ, ಒಂದು ಹೊಸ ಐಡಿಯಾಸ್ ಬರುತ್ತೆ ಅವರಿಂದ. And I think when Srishti came to me with this story, ನಂಗೆ ಆಶ್ಚರ್ಯನೂ ಆಯ್ತು, ಖುಷಿನೂ ಆಯ್ತು, ಎರಡು ಸೇರಿ. ಯಾಕಂದ್ರೆ ಈ ತರ ಒಂದು ಪಾತ್ರೆಗೆ ನನ್ನನ್ನ ಆಯ್ಕೆ ಮಾಡಿರೋದು ಫಸ್ಟ್ ಆಫ್ ಆಲ್ ಅವ್ರಿಗೆ ಒಂದು ಧೈರ್ಯ. ಅಂಡ್ ಅವ್ರು ನನ್ನ ಮೇಲೆ ಬಿಟ್ಬಿಡಿ ಮೇಡಮ್, ನಾನು ನಿಮ್ಮನ್ನ ಈ ಕ್ಯಾರೆಕ್ಟರ್ನ ನೀವೇ ಮಾಡ್ಬೇಕು ಅಂತ ನಾನು ಇನ್ನೂ ಇಷ್ಟಪಟ್ಟಿದ್ದೀನಿ ಅಂತ. ಸೊ ತುಂಬಾ ಖುಷಿ ಆಯ್ತು, because ಈ ಏಜ್ ನಲ್ಲಿ ಈ ಒಂದು confidence and first feature film ನಲ್ಲಿ ನಾನು ತುಂಬಾ ಕಡಿಮೆ ನೋಡಿದೀನಿ. ಅಂಡ್ ಖಂಡಿತ we did a photo shoot and very confident about her and I've seen her work. So ತುಂಬಾ ಖುಷಿ ಆಗ್ತಿದೆ, ತುಂಬಾ ಹೆಮ್ಮೆ ಕೂಡ ಆಗ್ತಿದೆ that I'm working with the youngest female director in such a wonderful subject this is. Actually, ನನ್ನ ಸಬ್ಜೆಕ್ಟ್ ಬಗ್ಗೆ ಅವ್ರು ಸ್ವಲ್ಪ ಹೇಳಿದ್ದಾರೆ, ಬಟ್ ನಾನು ತುಂಬಾ ಹೇಳಲ್ಲ. ನೀವು ಮೂವಿನಲ್ಲಿ ನೋಡ್ಬೋದು. ಬಟ್ ಏನಂದ್ರೆ, ಯೂಶಲಿ ಫಸ್ಟ್ ಫಿಲ್ಮ್ ಈ ತರ ಒಂದು ಸೀರಿಯಸ್ ಸಬ್ಜೆಕ್ಟ್ ತಗೊಂಡು ಮಾಡಲ್ಲ. Usually they look at more subjects with entertainment or like show fix subjects like thrillers, but this is a very interesting subject, and congratulations to the entire team and definitely the casting. ನಾನು ಮಾತಾಡ್ಲೇಬೇಕು. ಪ್ರವೀಣ್ ಸರ್ ನನ್ನ fan actually. I've seen a lot of your work, sir, and I am so lucky that ನಾನು ನಿಮ್ ಜೊತೆ ಈ ಮೂವಿನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. <laughs> ರಿಯಲಿ. ಅಂಡ್ ಹಿಂದಿನಲ್ಲಿ ತುಂಬಾ ದಿವಸದ ನಂತರ, ನನ್ನ ಲಾಸ್ಟ್ ಹಿಂದಿ ಮೂವಿ ಎನಿಮಿ, ಅಂಡ್ ನನ್ನ ಶುರು, I think in the beginning of my career ಒಂದಷ್ಟು ಹಿಂದಿ ಮೂವೀಸ್ ಮಾಡಿದೆ. ಹಿಂದಿ ನನ್ಗೆ ಬರುತ್ತೆ. ನನ್ನ ಅಪ್ಪ ಅವರು ಉತ್ತರ ಪ್ರದೇಶ ಅವರು, ಸೊ ಹಿಂದಿ ಓದ್ತೀನಿ ಕೂಡ. ಸೊ ಅದು ಒಂದು ಹೊಸ ಎಲಿಮೆಂಟ್ ಈ ಮೂವಿನಲ್ಲಿ. ತುಂಬಾ ದಿವಸದ ನಂತರ ಹಿಂದಿಯಲ್ಲಿ ಮಾತಾಡ್ತೀನಿ ಅಂಡ್ ಹಿಂದಿ ಸ್ಕ್ರಿಪ್ಟ್ ಕೂಡ ಕೊಟ್ಟಿದ್ದಾರೆ ನನಗೆ. ಸೊ ಇದು ಒಂದು ಹೊಸ ಚಾಲೆಂಜ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಒಂದು 6-7 ಮೂವೀಸ್ ರೆಡಿ ಆಗಿದೆ ರಿಲೀಸ್ಗೆ, ಆಲ್ಮೋಸ್ಟ್ ಎಲ್ಲ ಜಾನರ್ಸ್ ನಲ್ಲಿ. ಈ ತರ ಒಂದು ಚಾಲೆಂಜಿಂಗ್ ಒಂದು ಸಬ್ಜೆಕ್ಟ್ ಬಂದಾಗ ಖಂಡಿತ I thought, why not try it? And this stage in my career, I think it's very important that ನಾನು ಒಂದು ಹೊಸ ರೀತಿ ಕಾಣಿಸ್ಕೋಬೇಕು, ಒಂದು ಹೊಸ ರೀತಿ ಆಸ್ ಅನ್ ಆಕ್ಟರ್ ಚಾಲೆಂಜಸ್ ತಗೋಬೇಕು ಅಂತ ನಾನು ಅನ್ಕೊಂಡಿದೀನಿ. ಸೊ ತುಂಬಾ ಖುಷಿ ಆಗ್ತಿದೆ. ಅಂಡ್ ಡೆಫಿನೆಟ್ಲಿ ನೀವೆಲ್ಲರೂ ಸಪೋರ್ಟ್ ಮಾಡಿ, because ಖಂಡಿತ ತುಂಬಾ ಒಳ್ಳೆ ಫಿಲ್ಮ್ ಮೇಕರ್ಸ್ ಇದ್ದಾರೆ ಕರ್ನಾಟಕದಲ್ಲಿ. ಅಂಡ್ ಈ ತರ ವಿಮೆನ್ ಫಿಲ್ಮ್ ಮೇಕರ್ಸ್ ಒಂದು ಹೊಸ ಟೀಮ್ಗೆ ನೀವು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಅಂಡ್ I think ನೀವು ಸಪೋರ್ಟ್ ಮಾಡ್ತೀರಾ ಅಂತ ನನ್ನ ನಂಬಿಕೆ. And congratulations to the entire team and everyone's here today. Ankita, of course, Miss Nandiniನಲ್ಲಿ I've worked with her. She's a very good artist and ತುಂಬಾ ಖುಷಿ ಆಗ್ತಿದೆ that ಇವತ್ತು she is here. And the entire synergy, there's Geeta who's been working really hard on my costumes, Anil, and the entire team. And Vijay sir is here from Bombay, our producer. So very happy to work with this new team. ನೀವೆಲ್ಲರೂ blessings ಕೊಡಿ and support ಮಾಡಿ. Thank you, Inder, once again for being here and being my lucky charm always. Thank you. Thank you so much.
Inspector character ಇಲ್ಲ ಬೇರೆ ಏನಾರ?
Inspector character ಅಲ್ಲ, ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಅಲ್ಲ, ಕೇರ್ ಗಿವರ್ ಅಂತ ಹೇಳ್ಬೋದು. ಬಟ್ ತುಂಬಾ ಲೇಯರ್ಸ್ ಇದೆ ಕ್ಯಾರೆಕ್ಟರ್ನಲ್ಲಿ. ಆದಷ್ಟು ಬೇಗ ಅವರು ಪೋಸ್ಟರ್ ರಿಲೀಸ್ ಮಾಡ್ತಾರೆ, ಅವಾಗ ನಿಮ್ಗೆ ಒಂದು ಗೊತ್ತಾಗತ್ತೆ. Thank you.
Okay, ನಾನು ಸಿನಿಮಾದ ಸಂಗೀತದ ಪಟ್ ಅಂತ ಹೇಳ್ಬಿಡ್ತೀನಿ. ಸಿನಿಮಾದಲ್ಲಿ ಒಂದು ಹಾಡಿದೆ, ಬಟ್ ಆಕ್ಚುಲಿ ಸಿನಿಮಾಗೆ ಬ್ಯಾಕ್ ಗ್ರೌಂಡ್ ತುಂಬಾ ಜೀವ ತುಂಬುತ್ತೆ. ಯಾಕಂದ್ರೆ ಒಂದು ಇಡೀ ಸ್ಕ್ರಿಪ್ಟ್ ಒಂದು ಪೇಂಟಿಂಗ್ ತರ ಇದೆ ಲಿಟ್ರಲಿ. ಸೊ ಎಮೋಷನ್ಸ್ ನ ಕ್ಯಾರಿ ಮಾಡ್ಲಿಕ್ಕೆ ಮ್ಯೂಸಿಕ್ ತುಂಬಾ ಒಂದು ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡುತ್ತೆ. ಅಂಡ್ ಸಿನ್ಸ್ ಫಸ್ಟ್ ಈ ಸಬ್ಜೆಕ್ಟ್ ನ ಓದಿದ್ದೆ ನಾನು, I think Priyanka ma'am has literally this character, I mean, I don't know, she's made that extraordinary effort and she said yes to this, and I think she's going to rock, ma'am. This is going to be amazing. It's going to be amazing. And ನಮ್ಮ ಪ್ರವೀಣ್ ಸರ್ ಬಗ್ಗೆ ಹೇಳಲೇಬೇಕು. I don't know, he's looking like the character to me every day. She used to send me pictures. He looks like the character now. I mean, that's how hard he has worked. ಅಷ್ಟು ಕಷ್ಟಪಟ್ಟಿದ್ದಾರೆ ಈ ಕ್ಯಾರೆಕ್ಟರ್ಗೋಸ್ಕರ. ಅಂಡ್ ಅಂಕಿತಾ ಜಯರಾಮ್ ನನ್ನ ಸರೋಜಿನಿ ಸಿನಿಮಾದಲ್ಲಿ ಜೂನಿಯರ್ ಸರೋಜಿನಿ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ಲು. I think she's done an excellent job as Sarojini, younger Sarojini Naidu. So she's done excellent job there. And Kshiti was assisting me in that film. So I've known her capability since then. ಅವಾಗಿಂದ ಬಹಳ ಅದ್ಭುತವಾಗಿ ಕೆಲಸ ಮಾಡ್ತಾಳೆ. ಅಂಡ್ ಇವತ್ತು ನಮ್ಗೆಲ್ಲ ಪ್ರೌಡ್ ಮೂಮೆಂಟ್, ನಮ್ ಟೀಮಿಂದ ಒಂದು ಫೀಮೇಲ್ ಡೈರೆಕ್ಟರ್ ಹೊರಗಡೆ ಬರ್ತೀವಿ. It's very proud moment ನಮ್ಮೆಲ್ಲ, ನಮ್ಮ ಇಡೀ ತಂಡಕ್ಕೆ. ನನ್ನ DOP Anil Kumar, ನನ್ನ ಪಿಕ್ಚರ್ ಅವನೇ DOP ಮಾಡಿದ್ದು, ಈ ಸಿನಿಮಾನ ಅವನೇ ಮಾಡ್ತಾ ಇದ್ದಾನೆ. ಅದ್ಭುತವಾದ ಕೆಲಸಗಾರ. ಯಾವಾಗ್ಲೂ ಕೆಲವು ಟೆಕ್ನಿಷಿಯನ್ಸ್ ಗೋ ಅನ್ಸಂಗ್ ಹೀರೋ ಸರ್ ಅಲ್ಲ, ಅವರು ಎಲ್ಲಿ ಹೊರಗಡೆ ಬರಲ್ಲ, ಅವ್ನು ಎಲ್ಲೂ ಆಚೆ ಕಾಣಿಸಲ್ಲ, ತುಂಬಾ ಅದ್ಭುತ ಕೆಲಸ ಮಾಡ್ತಾನೆ. ಈ ನಮ್ಮ ತಂಡಕ್ಕೆ ಒಂದು ಬಹಳ ದೊಡ್ಡ ಸ್ಟ್ರೆಂತ್. ಆಮೇಲೆ ನಮ್ ಚರಣ್ ಸರ್ ಯಾಕೋ ದೂರ ನಿಂತಿರ್ತಾರೆ ಯಾವಾಗ್ಲೂ, ಅವರು ನಮ್ಮ ಬಿಗ್ಗೆಸ್ಟ್ ಸ್ಟ್ರೆಂತ್ ಎಲ್ಲರಿಗಿಂತ. ಅವ್ರು ನಮ್ ಜೊತೆ ಎಲ್ಲ ರೀತಿಯಲ್ಲೂ ಯಾವಾಗ್ಲೂ ನಮ್ ಜೊತೆ ಸಪೋರ್ಟಿವ್ ಆಗಿ ನಿಂತು ನಮ್ ಹಿಂದೆ ಶಕ್ತಿ ಕೊಡ್ತಾ ಇರ್ತಾರೆ. ಆಲ್ರೆಡಿ ಇಂದ್ರಜಿತ್ ಸರ್ ನಮ್ಗೆ ಸಿಕ್ಕಾಪಟ್ಟೆ ಶಕ್ತಿ ಕೊಟ್ಟಿದ್ದಾರೆ, ಇವತ್ತು ಅವ್ರು ಬಂದಿದ್ದೆ ನಮ್ಗೆ ಶಕ್ತಿ. ಅವ್ರು ಮಾತಾಡಿದ ತಕ್ಷಣ ನಮ್ಗೆಲ್ಲ ಎಲ್ಲರೂ ಎನರ್ಜೈಸ್ ಆಗಿ we are ready to roll from Monday. And ಕೊನೆಯದಾಗಿ ನಮ್ಮ ಪ್ರವೀಣ್ ಸರ್ ನಿಮ್ಮೆಲ್ಲ ಅಡ್ರೆಸ್ ಮಾಡ್ತಾರೆ. ಪ್ರಾಬ್ಲಿ ಅವ್ರು ಹಿಂದಿಲಿ ಮಾತಾಡ್ತಾರೆ ಅಥವಾ ಇಂಗ್ಲಿಷ್ ಅಲ್ಲಿ ಮಾತಾಡ್ತಾರೆ. So kindly bear with please. Thank you.
Hindi cinema है, हिंदी में ही बात करें। September 21 एक ऐसी फिल्म है जिसको आप जब देखेंगे तभी ज़्यादा न्याय हो सका है इस फिल्म के साथ में। ह्यूमन रिलेशंस के ऊपर में ये फिल्म है और हमारी डायरेक्टर साहिबा जब ये फिल्म, ये कहानी लेके आई थी तो पहली बार सुना और हमने फिर इनसे कोई सवाल नहीं किया जो आर्टिस्ट करते हैं अपने डायरेक्टर से, क्योंकि कहानी के अंदर इतना कुछ है कहने को, देखने को, कि एक एक्टर को एक अच्छी कहानी, एक अच्छा किरदार चाहिए होता है। तो वो ऐसा था कि फिर हमने इनसे कोई सवाल नहीं किया, सिर्फ हमने इस फिल्म में एक कैरेक्टर है उसके बारे में पूछा कि वो कौन, वो कैरेक्टर इधर बैठी, इनके बारे में हमने पूछा था। जब हमें बताया गया कि ये कर रही हैं, I am very thankful to her. यहाँ काम कर रहा हूँ, बेंगलोर में आया हूँ, पहली बार काम कर रहा हूँ यहाँ आके, और सामने में प्रियंका जी, इतने नामी डायरेक्टर प्रोड्यूसर इंद्रजीत जी, तो ये मेरे लिए सौभाग्य की बात है कि जैसा कि ये कह रही थी, उन्होंने भी कहा यंग डायरेक्टर, महिला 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 बहुत ज़्यादा कह रही थी, महिला है, महिला महिला कह रही थी। मैं कह रहा हूँ ये डायरेक्टर है। एंड इसके बाद मैं जो लाइन कह रहा हूँ, I am feeling very protected, इधर भी महिला इधर भी महिला। So thank you very much, आप लोग से बात करके अच्छा लगा। दुआ करें कि ये फिल्म जो है चले, जनता का प्यार मिले। Thanks to my director Shetty. Am I loud? <laughs> है? Karan Kshiti Swarna and my producer, whole team. मतलब मैं अपने पूरे टीम की बात कर रहा हूँ, इस टीम में सभी खतरनाक हैं। उम्मीद करते हैं एक अच्छी फसल की, अच्छा ब्लास्ट होना चाहिए। बाकी तो thank you.
ಎಲ್ರಿಗೂ ನಮಸ್ಕಾರ. ನಾನು ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಆಕ್ಚುಲಿ ನನಗೆ ಡೈರೆಕ್ಟ್ ಏನು ಹೇಳ್ಕೊಡ್ತಾರೆ ಅದು ಮಾಡಕ್ ಗೊತ್ತಷ್ಟು ಬಿಟ್ರೆ ನಾನು ಓನಾಗಿ ಏನು ಮಾತಾಡಕ್ ಗೊತ್ತಾಗಲ್ಲ. ಏನಂದ್ರೆ ನಾನು ಇದಕ್ಕೂ ಮೊದಲು ಭೈರವ ಅನ್ನೋ ಒಂದು ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದೆ. ಆವಾಗ ಚರಣ್ ಸರ್ ಡೆಲ್ಲಿ ಮತ್ತೆ ಯುಪಿನಲ್ಲಿ ಮಾಡಿದ್ವಿ. ಆವಾಗ ಕ್ಷಿತಿ ಅವರು ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ರು. ಇನ್ನು 4 ವರ್ಷದ ಹಿಂದೆ ಇದು ಹೇಳ್ತಿರೋದು. ಅವಾಗ ಇನ್ನೂ ಚಿಕ್ಕ ಹುಡುಗಿ, ಮೇ ಬಿ 18 or 17 years ಇರ್ಬೇಕನ್ಸುತ್ತೆ. ಆವಾಗ ಒಂದೊಂದು ಸ್ಪೆಷಲ್ ಕ್ಯಾರೆಕ್ಟರ್ ಅದನ್ನ ನೋಡ್ಬಿಟ್ಟು ಹೇಳಿ ಅವತ್ತೇ ಹೇಳಿದ್ರು, ನಾನು ಯಾವತ್ತು ಡೈರೆಕ್ಟ್ ಆಗ್ತೀನಿ ಆ ಸಿನಿಮಾದಲ್ಲಿ ನಿಮ್ಗೊಂದು ಕ್ಯಾರೆಕ್ಟರ್ ಖಂಡಿತ ನಾನು ಮಾಡ್ಸೇ ಮಾಡಿಸ್ತೀನಿ ಅಂತ ಅವತ್ತೇ ಹೇಳಿದ್ರು. ಸೊ ಅದಾದ್ಮೇಲೆ ನನಗೆ ಗೊತ್ತಿಲ್ಲ, ರೀಸೆಂಟ್ ಆಗಿ ಫೋನ್ ಬಂತು. ಫೋನ್ ಬಂದಾಗ ಆಫೀಸಿಗೆ ಬನ್ನಿ ಅಂತ ಹೇಳಿದ್ರು. ಸರಿ, ಆಫೀಸಿಗೆ ಹೋದೆ. ಹೋದ್ಮೇಲೆ ಒಂದು ಈ ತರ ಒಂದು ಕ್ಯಾರೆಕ್ಟರ್ ಇದೆ ಸರ್, ನೀವು ಮಾಡ್ತೀರಾ ಅಂದ್ರು. ನಾನು ಓಕೆ ಮಾಡ್ತೀನಿ ಮೇಡಮ್. ಆಮೇಲೆ ಕೊನೆಗೆ ಹೇಳ್ದೆ ಯಾವ ಲ್ಯಾಂಗ್ವೇಜ್ ಅಂತ ಕೇಳಿದೆ, ಡೌಟ್ ಬಂದು. ಸೊ ಹಿಂದಿನಲ್ಲಿ ಮಾಡ್ತಿರೋದಂದ್ರು. ಇನ್ನೊಂದು ವಿಷಯ ಅಂದ್ರೆ ನನ್ಗೆ ಹಿಂದಿ ಸ್ವಲ್ಪನೂ ಬರಲ್ಲ. ಅವಾಗ ನಾನು ಹೇಳ್ದೆ, ಮೇಡಮ್ ನನ್ಗೆ ಹಿಂದಿ ಬರಲ್ಲ ನನಗೆ. ಆಗ ಅವ್ರು ಒಂದೇ ಮಾತು ಹೇಳಿದ್ದು, ಕನ್ನಡ ಬರ್ದೇ ಇದ್ದವ್ರು ಒಂದು ಕನ್ನಡದಲ್ಲಿ ಆಕ್ಟ್ ಮಾಡ್ತಿಲ್ವಾ, ಸೊ ನೀವು ಕನ್ನಡದವರಾಗಿ ಯಾಕೆ ಹಿಂದಿಲಿ ಆಕ್ಟ್ ಮಾಡಕ್ಕಾಗಲ್ಲ, ನಾನು ಮಾಡಿಸ್ತೀನಿ, ನೀವು ಮಾಡಿ ಸರ್ ಅಂತ ಹೇಳಿ. ಸರಿ ಮೇಡಮ್, ಇಷ್ಟ ಹೇಳಿದ್ಮೇಲೆ ನಾನು ಮಾಡ್ತೀನಿ ಖಂಡಿತ ಅಂತ ಹೇಳ್ಬಿಟ್ಟು ಒಪ್ಕೊಂಡೆ. ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂತಂದ್ರೆ ಸರ್ ಇಂದ್ರಜಿತ್ ಸರ್ ಹೇಳ್ದಂಗೆ ಯಂಗೆಸ್ಟ್ ಡೈರೆಕ್ಷನ್ ಮಾಡ್ತಾ ಇರೋದು. ಆ ಒಂದು ಮೊದಲನೇ ಸಿನಿಮಾದಲ್ಲಿ ನನಗೆ ಚಾನ್ಸ್ ಕೊಟ್ಟಿರೋದು ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಮತ್ತೆ ಇನ್ನೊಂದು ವಿಷಯ ಅಂತಂದ್ರೆ ಪ್ರಿಯಾಂಕಾ ಮೇಡಮ್ ಜೊತೆ ಒಂದು ಕ್ಯಾರೆಕ್ಟರ್ ಶೇರ್ ಆಗ್ತಿರೋದಕ್ಕೆ ನಂಗೆ ತುಂಬಾ ಖುಷಿ ಆಗ್ತಿದೆ ಮೇಡಮ್. ಎಲ್ರಿಗೂ, ಚರಣ್ ಸರ್ಗೆ ಎಲ್ರಿಗೂ ನಾನು thanks ಹೇಳ್ತೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Thank you.
To speak in English. Thank you very much. Good morning. It's always a delight to see what you have written come to life. And with such outstanding artists and team, I'm looking forward to see how this movie comes out into real life. That's my first excitement.
ಎಲ್ರಿಗೂ ನಮಸ್ಕಾರ. ನಿಜವಾಗ್ಲೂ ನನ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ 1973 ಇಂದ ನಾನು ಈಗ 2025 ಈಗ್ಲೂ ನಾನು ಆಕ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ ನಿಜವಾಗ್ಲೂ ತುಂಬಾ ತುಂಬಾ ಖುಷಿ. ಆವಾಗ ಹಳೆ ಕಲಾವಿದರ ಜೊತೆ, ಹಳೆ ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಜೊತೆ ಎಲ್ಲ ಆಕ್ಟ್ ಮಾಡಿದ್ದೆ. ಆವಾಗ ಹೀರೋಯಿನ್ ಆಗಿ ಬಂದೆ ನಾನು. FTII ನಲ್ಲಿ ಕೋರ್ಸ್ ಮಾಡಿ, ಆಕ್ಟಿಂಗ್ ಕೋರ್ಸ್ ಮಾಡಿ ಬಂದಿದ್ದು. ಜರೀನಾ ನನ್ನ ಕೊಲೀಗ್ ಆಗಿದ್ರು. ಇವತ್ ಜರೀನಾ ಬರ್ತಾಳೆ ಅನ್ಕೊಂಡೆ, ಅವಳು ಬಂದಿಲ್ಲ.
So I very happy. ಅಲ್ಲಿ ಕೋರ್ಸ್ ಮಾಡಿದ್ದು, ಇಲ್ಲಿ ಬಂದ ತಕ್ಷಣ ನನ್ಗೆ ಕನ್ನಡ ಪ್ರೊಡ್ಯೂಸರ್ಸ್, ಡೈರೆಕ್ಟರ್ಸ್ ನಮ್ ಕನ್ನಡದ ಹುಡುಗಿ ಅಂತ ಹೇಳಿ ನನ್ಗೆ, ನನ್ ಕನ್ನಡ ಬರ್ತಿರ್ಲಿಲ್ಲ ಅವಾಗ, ನನ್ ಮಲಯಾಳಿ, ಅದು ಕನ್ನಡ ಕಲ್ತು ಇಷ್ಟು ವರ್ಷ ನಾನು ಕನ್ನಡ ಚಿತ್ರರಂಗದಲ್ಲಿ ಇದ್ದೀನಿ. ಇವಾಗ ಆವಾಗಿಂದ ನಮ್ಮ ಪತ್ರಕರ್ತರೆಲ್ಲ ನನ್ಗೆ ತುಂಬಾ ಪ್ರೋತ್ಸಾಹ ಮಾಡಿದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ ಎಲ್ಲಿ ನೋಡಿದ್ರು. ಈಗ ನಾನು ಪ್ರಿಯಾಂಕಾ ಅವ್ರ ಜೊತೆ, ಅವ್ರ ಹಸ್ಬೆಂಡ್ ಜೊತೆ ತುಂಬಾ ಮಾಡಿದ್ದೀನಿ ನಾನು. ಕುಟುಂಬ ಮಾಡಿದ್ದೆ, ಸೂಪರ್ ಸ್ಟಾರ್ ಮಾಡಿದ್ದೆ, ತಂದೆಗೆ ತಕ್ಕ ಮಗ ಮಾಡಿದ್ದೆ. ಆದ್ರೆ ಈಗ ಪ್ರಿಯಾಂಕಾ ಜೊತೆ ಆಕ್ಟ್ ಮಾಡೋದು ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಆಮೇಲೆ ನನ್ಗೆ ಮ್ಯಾನೇಜರ್ ಶ್ರೀನಿವಾಸ್ ಅವರು ಕರೆದಿದ್ದು ಈ ಪಾತ್ರಕ್ಕೆ. ಆವಾಗ ಅವ್ರು ಹೇಳಿದ್ರು, ಇದು ಹಿಂದಿನಲ್ಲೂ ಬರ್ತಾ, ಹಿಂದಿನಲ್ಲಿ ಬರ್ತಾ, ನನ್ಗೆ ಹಿಂದಿ ತುಂಬಾ ಚೆನ್ನಾಗ್ ಬರುತ್ತೆ. ಯಾಕಂದ್ರೆ ನಮ್ ತಂದೆ ಏರ್ಫೋರ್ಸ್ ನಲ್ಲಿ ಇದ್ರು, ನಾವೆಲ್ಲ ಕಡೆ ಓಡಾಡಿದ್ವಿ, ಬೆಂಗಳೂರಲ್ಲಿ ಸ್ವಲ್ಪ ಬರುತ್ತೆ. ಹೌದು. ಹಾಗೆ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಆಮೇಲೆ ನಮ್ಮ ಇಂದ್ರಜಿತ್ ಸರ್ ಅವರು, ಅವ್ರ ತಂದೆಯವ್ರ ಜೊತೆ ನಮ್ಗೆ ಪ್ರಶಸ್ತಿ ಪ್ರದಾನ ಆವಾಗ 78 70 ಗೊತ್ತಿಲ್ಲ ನನ್ಗೆ, ಲಂಕೇಶ್ ಅವರು, ಆವಾಗ ಅವ್ರಿಗೆ ಪ್ರಶಸ್ತಿ ಬರುವಾಗ ನನ್ಗೆ ಬಯಲುದಾರಿ ಚಿತ್ರಕ್ಕೆ ಪ್ರಶಸ್ತಿ ಬಂದಿತ್ತು. ಇದನ್ನ ನನ್ಗೆ I am very blessed, I am really blessed ಅಂತ ನಾನು ಹೇಳ್ಬೋದು. ಎಲ್ಲ ಇವಾಗ ಯಂಗ್ಸ್ಟರ್ಸ್ ಎಲ್ಲ ಇವಾಗ ನಮ್ಮ ಫ್ಯಾಮಿಲಿ ತರ ಒಂದು ರಿಲೇಟಿವ್ ಬಂದಿದ್ದಾರೆ, ನಮ್ ಸ್ಕ್ರಿಪ್ಟ್ ರೈಟರ್ ಕ್ಷಿತಿ ಯಂಗೆಸ್ಟ್. ನನ್ಗೆ ಅವಳು ಫೋನ್ ಮಾಡಿ ನನ್ಗೆ ಕತೆ ಎಲ್ಲ ಹೇಳಿದ್ಲು. Really it's so nicely, ಎಷ್ಟು ವಯಸ್ಸಮ್ಮ ನಿಮ್ಗೆ ಅಂತ ಹೇಳಿದ್ರೆ ನನ್ಗೆ 22 ಅಂತ ಹೇಳಿದ್ರೆ ತುಂಬಾ ನನ್ಗೆ I am really very short, but now it is youngsters are 21. <laughs> So youngsters are very talented now. New new ideas, new new creative. ನಾನು ಈ ಚಿತ್ರಕ್ಕೆ ಆಲ್ the best ಹೇಳ್ತಾ ಇದ್ದೀನಿ. ನಮ್ಮ ಇಂದ್ರಜಿತ್ ಪಿಕ್ಚರ್ ನಲ್ಲೂ ನಾನು ಮಾಡಿದ್ದೆ ಒಂದ್ ಚಿಕ್ಕ ಪಾತ್ರ, ಐಶ್ವರ್ಯ. <laughs> ಮತ್ತೆ ನಮ್ಮ ವೀರೇಶ್ ಅವರು ತುಂಬಾ ಪ್ರೋತ್ಸಾಹ ಮಾಡ್ತಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. May this picture become, as sir said, international, national international ಆಗ್ಲಿ. ಪ್ರಿಯಾಂಕಾದ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ, ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಬರ್ಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ.
ಅದನ್ನೇ ಇಂದ್ರಜಿತ್ ಅವ್ರಾಗ್ಲೇ ಹೇಳಿದ್ದು.
ಹಾ, ಹೌದು ಹೌದು ಹೌದು. I really wish it. I truly bless her from the heart and bless everybody, each and everybody. ಯಾರ್ಯಾರು ಇದಾರೋ ಎಲ್ರಿಗೂ ಒಳ್ಳೇದಾಗ್ಲಿ. ನೀವೆಲ್ರೂ ನಮ್ಮನ್ನ ಪ್ರೋತ್ಸಾಹ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಬಟ್ ಖಂಡಿತ ಆಕ್ಚುಲಿ September 21 title ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅದು ಆಕ್ಚುಲಿ ನೋ, ಓಕೆ, ನಾನು ಅದು ರಿವೀಲ್ ಮಾಡಲ್ಲ. But yeah, of course ನನ್ನ ಲೈಫ್ ಪಾರ್ಟ್ನರ್ದು ಮಂತ್, ಬರ್ತ್ಡೇ ಮಂತ್ ಅಂದ್ರೆ special. Yeah, thanks for pointing it out.
Indrajit sir ಅದಕ್ಕೆ ಬಂದ್ರೆ, ಯಾಕಂದ್ರೆ ನಿಮ್ದು ಸೆಪ್ಟೆಂಬರ್ ಬರ್ತ್.
ಹೌದು, ನಿಮ್ದು September. Oh, when is yours?
22.
22nd, okay.
So ಬಂದ್ರ?
ಎಸ್.
ಅದಕ್ಕೆ ಗೆಸ್ಟ್ ಆಗಿ ಬಂದ್ರ ಹೆಂಗೆ?
ಹಾ,
ಒಂದ್ ಹಾಡು ಹೇಳ್ಬೇಕು.
ನಾವೆಲ್ರು.
ಬೇಕಾಗಿಲ್ಲ, ಈಗ ಹೇಳ್ಬೇಕು ಎಲ್ಲಾರ ಮುಂದೆ.
ಮೇಡಮ್, ಬಾಲಿವುಡ್ಗೆ ಎಂಟ್ರಿ ಆಗ್ತಾ ಇರೋದ್ರಿಂದ ಸೊ ಉಪ್ಪಿ ಸರ್ ಏನಾದ್ರು ಹೇಳಿದ್ರ ನಿಮ್ಗೆ? ಅಥವಾ ಈ ತರ ಸಿನಿಮಾ ಒಪ್ಕೊಂಡಾಗ ಉಪ್ಪಿ ಸರ್ ಏನಾದ್ರು ಸಜೆಷನ್ ಕೊಟ್ರಾ ಹೆಂಗೆ?
ಯೂಟ್ಯೂಬ್.
ಇಲ್ಲ ಇಲ್ಲ, ಆ ತರ ಏನಿಲ್ಲ. ನನಗೆ ಖಂಡಿತ ಸಬ್ಜೆಕ್ಟ್ ತುಂಬಾ ಇಷ್ಟ ಆಯ್ತು. ಅಂಡ್ ಯಾವಾಗ ಸಿನಿಮಾ ನಾವು ಎಂಟರ್ಟೈನ್ಮೆಂಟ್ ಗೋಸ್ಕರ ನೋಡ್ತೀವಿ, ಒಂದೊಂದ್ಸತಿ ಮೆಸೇಜ್ ಓರಿಯೆಂಟೆಡ್ ಮೂವೀಸ್ ನೋಡ್ತೀವಿ. So same is as an actor ನಾನು I want to do different roles and characters, and ತುಂಬಾ ರೇರ್ that ಈ ತರ ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ನಮ್ಗೆ ಬರುತ್ತೆ. So I took it up as challenge definitely. And ಖಂಡಿತ ಈ ರೀತಿ I don't think audience ನಮ್ಗೆ ನೋಡಿರ್ತಾರೆ. So it's all up to my director and DOP ನಾವು.
ಕಮಲ ಪಾತ್ರ ಎಷ್ಟು ಹತ್ರ ಆಗುತ್ತೆ ಪ್ರೇಕ್ಷಕರಿಗೆ ಅಂತ ಹಂಗಿದ್ರೆ?
ನಮ್ದು ಎಫರ್ಟ್ ಇದ್ದೇ ಇರುತ್ತೆ, ಆಮೇಲೆ ಆಡಿಯನ್ಸ್ ಅದನ್ನ ಹೇಳ್ಬೇಕು. ನಾನ್ ಹೇಳಿದ್ರೆ ಅದು ಸರಿ ಹೋಗಲ್ಲ. ಬಟ್ ಖಂಡಿತ ನನ್ಗೆ, I mean, I think ಅವ್ರಿಗೆ, I think ಅದು ಒಂದು ತುಂಬಾ ಒಳ್ಳೆ ಪರ್ಸ್ಪೆಕ್ಟಿವ್. ಸೊ ಖಂಡಿತ ಒಂದು ತಾಯಿ ಆದ್ಮೇಲೆ ನಮ್ಗೆ ಕೂಡ, I think ನಮ್ ಫ್ಯಾಮಿಲಿಯಲ್ಲಿ ತುಂಬಾ ವಯಸ್ಸಾಗಿರೋರು ಇರ್ತಾರೆ. ಸೊ ನಮ್ಮ ಮಾವ ಕೂಡ ಇವಾಗ ಸ್ವಲ್ಪ ಅವ್ರಿಗೆ ಲೈಟ್ ಆಗಿ ಆ ತರ ಡಿಮೆನ್ಷಿಯಾ ಸ್ಟಾರ್ಟ್ ಆಗಿದೆ. He's 86 ನಾವು. ಸೊ ನಾನು ಫಸ್ಟ್ ಹ್ಯಾಂಡ್ ನೋಡಿದೀನಿ ಆಕ್ಚುಲಿ ಅದ್ರದ್ದು ಆಫ್ಟರ್ ಎಫೆಕ್ಟ್ಸ್ ಆಗ್ಲಿ. ಅಫ್ಕೋರ್ಸ್ ನಾವು ತುಂಬಾ ಸಿನಿಮಾಗಳಲ್ಲಿ ನೋಡಿದೀವಿ, ಬಟ್ ಕೇರ್ ಗಿವರ್ಸ್ ಮೇಲೆ ಜಾಸ್ತಿ ನಾವು ಫೋಕಸ್ ಮಾಡಲ್ಲ. ಸೊ ಇದು ಒಂದು ಹೊಸ ಪರ್ಸ್ಪೆಕ್ಟಿವ್. ಸೊ ಅದು ತುಂಬಾ ಖುಷಿ ಆಯ್ತು.
ಸರ್, ಲಕ್ಕಿ ಅಂತಂದ್ರು ಪ್ರಿಯಾಂಕಾ ಮೇಡಮ್ ನಿಮ್ಮನ್ನ. ಸೊ ನೆಕ್ಸ್ಟ್ ಏನಾದ್ರು ಪ್ರಾಜೆಕ್ಟ್ ಮಾಡ್ತೀರಾ?
ಇಲ್ಲ, ಅವ್ರು ಡೇಟ್ ಕೊಟ್ರೆ ಎಲ್ಲ ಇಡೀ ಉಪೇಂದ್ರ ಅವ್ರ ಜೊತೆ ಮಾಡಿದೀನಿ. ಇನ್ಫ್ಯಾಕ್ಟ್ ಇನ್ನೊಂದು ರಿವೀಲ್ ಮಾಡ್ಬೇಕು. ಅವ್ರ ಮಗಳಿಗೆ ಆಕ್ಚುಲಿ ಕೇಳಿದ್ದೆ, ಅವ್ರ ಆಕ್ಟಿಂಗ್ ಕೋರ್ಸ್ ಮಾಡ್ತಾ ಇದ್ರು. ಪ್ರಿಯಾಂಕಾ ಮೇಡಮ್ ಯಾವಾಗ ಡೇಟ್ ಕೊಡ್ತಾರೋ ಅವಾಗ ಮಾಡ್ಬೋದು.
ಇಲ್ಲೇ ಕೇಳ್ಬಿಡಿ, ಕೊಡ್ತಾ.
ಯಾಕಂದ್ರೆ ಉಪ್ಪಿ ಅವ್ರ ಜೊತೆ ಮಾಡಿದೀನಿ, ಈಗ ಪ್ರಿಯಾಂಕಾ ಅವ್ರ ಜೊತೆ ಮಾಡಿದ್, it's an honour, it's a pleasure. ಮಗನಿಗೆ ಅಫ್ಕೋರ್ಸ್ ಮಗ ಹೀರೋ ಆಗ್ತಾ ಇದಾರೆ. ಆ ಡೈರೆಕ್ಟರ್ ನನ್ನ ಅಸಿಸ್ಟೆಂಟ್ ಡೈರೆಕ್ಟರ್ ತುಂಟಾಟ ಅಲ್ಲಿ. ಆಮೇಲೆ ಮೊದಲ ಸಲ ಮಾಡಿದ್ದಾರೆ. ಮೊದಲ ಸಲ was big hit with Yash. And ಇವಾಗ ಆಯುಷ್ ಸಿನಿಮಾ ಮಾಡ್ತಾ ಇರೋದು ನನ್ನ ಮಗನ್ ತರ ಆಯುಷ್. ಯಾಕಂತಂದ್ರೆ ಇಬ್ರು ಒಂದೇ ಸ್ಕೂಲು, ಒಂದೇ ಕ್ಲಾಸು. ಇನ್ಫ್ಯಾಕ್ಟ್ ಐಶ್ವರ್ಯ ಮತ್ತು ಅವ್ರ ಮಗಳ ಐಶ್ವರ್ಯ ಮತ್ತು ನನ್ನ ಮಗ. ಸೊ ಈ ರೀತಿಯಲ್ಲಿ ನಂತರ ಅದಕ್ಕೆ ನಾನು ಹೇಳಿದ್ದು ಕುಟುಂಬದವರಾದ ಪ್ರಿಯಾಂಕಾ ಅಂತ ಹೇಳಿದ್ದು. ಯಾಕೆ ಅಂತಂದ್ರೆ ಎಲ್ಲ ಎಷ್ಟೊಂದು ಕನೆಕ್ಷನ್ಸ್ ಇದೆ ನಮ್ಗೆ. ಐಶ್ವರ್ಯ ಅಂತ ಸಿನಿಮಾ ನೀಡಿದ್ದು, ಅವ್ರ ಫಸ್ಟ್ ಡೇ ಐಶ್ವರ್ಯನಲ್ಲಿ ಆಲ್ ತ್ರೀ ಶೋಸ್ ನೋಡಿದ್ರು ಉಪ್ಪಿ ಅವ್ರಿಗೆ. ಉಪ್ಪಿ ಅವ್ರು ನೋಡ್ಬಿಟ್ಟು ಅಷ್ಟು ಖುಷಿ ಪಟ್ಟು ನಮ್ಮ ಮದುವೆ ನೆನಪಾಗ್ತದೆ ಅಂತ ಅಂದ್ಬಿಟ್ಟು ಅವಾಗ ನೋಡಿದ್ದು. ಮತ್ತೆ ಅಲ್ಲಿಂದ ನಮ್ಮ ರಿಲೇಶನ್ಶಿಪ್ ಬೆಳೆದಿದ್ದು. ಮತ್ತೆ ಅವ್ರ ಮಗಳಿಗೆ ಆಕ್ಚುಲಿ ಕೇಳಿದ್ದು, ಇನ್ನು ಆಕ್ಟಿಂಗ್ ಕೋರ್ಸ್ ಮಾಡ್ತಾ ಇದ್ರು ಅವರು. ಈಗ ಮಗ ಹೀರೋ ಆಗ್ತಾ ಇರೋದು. It's a great. ಇದು ನಮ್ಗೆ ಕನ್ನಡ ಇಂಡಸ್ಟ್ರಿಗೆ ಒಂದು ಅಸೆಟ್ ಆಗ್ತಾರೆ. ಯಾಕಂದ್ರೆ ಅವ್ರ ಎನರ್ಜಿ ನೋಡಿದೀನಿ, ಅವರ ಒಂದು ಬಾಡಿ ಲ್ಯಾಂಗ್ವೇಜ್ ನೋಡಿದೀನಿ, ಮತ್ತು ಒಂದೊಳ್ಳೆ ಡೈರೆಕ್ಟರ್ ಸಿಕ್ಕಿರೋದು. ಡೈರೆಕ್ಟರ್ ಸೆನ್ಸಿಬಲ್ ಆಗಿದ್ದಾರೆ. ಸೊ ಈ ತರ ಒಳ್ಳೆ ಸಿನಿಮಾ ಆಗುತ್ತೆ definitely. And I wish you all the best. And ನನ್ನ ಮಗ ಲಾಂಚ್ ಆದಷ್ಟೇ ಖುಷಿ ಆಯ್ತು.